ಆಳಂದದಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ದಿನಾಚರಣೆ, ದುರ್ಬಲ ವರ್ಗಗಳಿಗೆ ನ್ಯಾಯ ಸೇವೆ ಸದಾ ಸಿದ್ಧ: ಸುಮನ್ ಚಿತ್ತರ್ಗಿ. ದುರ್ಬಲ ವರ್ಗಗಳಿಗೆ ರಾಷ್ಟ್ರೀಯ ಕಾನೂನು ಸೇವಾ ಸಮಿತಿಯ ಮೂಲಕ ಉಚಿತ ಸಲಹೆ ಮತ್ತು ಕಾನೂನು ಸಹಾಯವನ್ನು ಎಲ್ಲರಿಗೂ ಒದಗಿಸಲಾಗುತ್ತದೆ. ಇದರ ಸದ್ಬಳಕೆಯನ್ನು ಮಾಡಿಕೊಳ್ಳಬೇಕು ಎಂದು ಜೆಎಂಎಫ್ಸಿ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಕುಮಾರಿ ಸುಮನ್ ಚಿತ್ತರ್ಗಿ ಅವರು ಹೇಳಿದರು. ಆಳಂದ ಪಟ್ಟಣದ ನ್ಯಾಯಾಲಯದಲ್ಲಿ ಬುಧವಾರ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದ ಮೂಲಕ ದುರ್ಬಲ ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ಉಚಿತ ಕಾನೂನು ಸೇವೆಯ ಮಹತ್ವವನ್ನು ಜನರಿಗೆ ತಿಳಿಸುವ ಗುರಿ ಹೊಂದಿದೆ. ನ್ಯಾಯವು ಸಮಾನತೆಯ ಮೂಲ ಸ್ತಂಭ. ಆದರೆ ದುರ್ಬಲ ವರ್ಗಗಳು ಆರ್ಥಿಕ ಕೊರತೆಯಿಂದಾಗಿ ನ್ಯಾಯ ಸೇವೆಯಿಂದ ವಂಚಿತರಾಗುತ್ತಿದ್ದಾರೆ. ಈ ಸಂಸ್ಥೆಗಳು ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಜಾಗೃತಿ ಮೂಡಿಸುವಲ್ಲಿ ಮುಖ್ಯ ಪಾತ್ರ ವಹಿಸಬೇಕು ಎಂದು ಹೇಳಿದರು. ಕಾನೂನು ಸೇವಾ ಸಮಿತಿಯ ಮೂಲಕ ಎಲ್ಲೆಡೆ ನಡೆದಿರುವ ಅನೇಕ ಕೇಸ್ಗಳಲ್ಲಿ ದುರ್ಬಲರಿಗೆ ನ್ಯಾಯ ಒದಗಿಸಲಾಗಿದ್ದು, ಇಂತಹ ಕಾರ್ಯಕ್ರಮಗಳು ಸಾಮಾಜಿಕ ನ್ಯಾಯಕ್ಕೆ ದಾರಿ ಮಾಡಿಕೊಡುತ್ತವೆ ಎಂದು ತಿಳಿಸಿದರು.
ನ್ಯಾಯವಾದಿಗಳ ಸಂಘ ಆಳಂದ್, ಕಾರ್ಯನಿರತ ಪತ್ರಕರ್ತರ ಸಂಘ ಆಳಂದ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಪ್ರತಿ ವರ್ಷ ಈ ನವೆಂಬರ್ 9ನೇ ತಾರೀಕಿನಂದು ರಾಷ್ಟ್ರೀಯ ಕಾನೂನು ಸೇವಾ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ.
ಸಂಪನ್ಮೂಲ ವ್ಯಕ್ತಿಯಾಗಿ ನ್ಯಾಯವಾದಿ ದೇವಾನಂದ್ ಹೊದಲೂರ್ಕರ್ ಮಾತನಾಡಿ, ಕಾನೂನು ಸೇವೆಯು ಸಾಮಾಜಿಕ ಸಮಾನತೆಗೆ ಅಡಿಗಲ್ಲು.
ನಮಗೆ 9ನೇ ತಾರೀಕಿನ ದಿನ ಮಾಡೋಕ್ಕಾಗಲಿಲ್ಲ ಅನಿವಾರ್ಯ ಕಾರಣಗಳಿಂದ.
ಮಹಿಳೆಯರು, ದಲಿತರು ಮತ್ತು ಕಾರ್ಮಿಕರಂತಹ ವರ್ಗಗಳು ತಮ್ಮ ಹಕ್ಕುಗಳನ್ನು ತಿಳಿದುಕೊಂಡು ಅದನ್ನು ಬಳಸಿಕೊಳ್ಳಬೇಕು ಎಂದು ಹೇಳಿದರು.
ಅದಕ್ಕೆ ನಾವು ಇವತ್ತು ಈ ಒಂದು ದಿನಾಚರಣೆಯನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ರಾಷ್ಟ್ರೀಯ ಕಾನೂನು ಸೇವಾ ದಿನಾಚರಣೆ ಪ್ರಾಮುಖ್ಯತೆ ಏನು ಅಂತಂದರೆ, ನಾವು ಈ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಒಂದು ಪ್ರಾಧಿಕಾರ ಇದೆ, ಹೈಕೋರ್ಟಲ್ಲಿ ಇರುತ್ತೆ.
ಮುಖ್ಯ ಅತಿಥಿಗಳಾಗಿ ಪ್ರಧಾನ ಸಿವಿಲ್ ನ್ಯಾಯಾಲಯದ ಸಹಾಯಕ ಸರ್ಕಾರಿ ಅಭಿಯೋಜಕ ಇಸ್ಮಾಯಿಲ್ ಪಟೇಲ್ ಮತ್ತು ಅಪರ ಸಿವಿಲ್ ನ್ಯಾಯಾಲಯದ ಸಹಾಯಕ ಸರ್ಕಾರಿ ಅಭಿಯೋಜಕ ಜ್ಯೋತಿ ವಿ ಬಂದಿ ಅವರು, ಡಿಜಿಟಲ್ ಯುಗದಲ್ಲಿ ಕಾನೂನು ಸೇವೆಯನ್ನು ಆನ್ಲೈನ್ ಪೋರ್ಟಲ್ಗಳ ಮೂಲಕ ಒದಗಿಸುವುದು ಅಗತ್ಯ.
ಆಮೇಲೆ ನಮ್ಮಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಇರುತ್ತೆ. ಅದೇ ರೀತಿ ನಮ್ಮ ಪ್ರತಿಯೊಂದು ತಾಲೂಕಿನಲ್ಲಿ ಈ ಒಂದು ನ್ಯಾಯಾಲಯಗಳಲ್ಲಿ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಅಂತೇಳಿ ಒಂದು ಪ್ರಾಧಿಕಾರ ಇರುತ್ತೆ.
ಇದರಿಂದ ಗ್ರಾಮೀಣ ಜನರಿಗೆ ಸುಲಭವಾಗುತ್ತದೆ ಎಂದು ಸಲಹೆ ನೀಡಿದರು. ಅಧ್ಯಕ್ಷತೆ ವಹಿಸಿದ್ದ ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ಬಲ್ಭೀಮ್ ಟಿ ಸಿಂಧೆ ಅವರು, ನ್ಯಾಯವಾದಿಗಳು ಕೇವಲ ಕೋರ್ಟ್ ರೂಮ್ನಲ್ಲೇ ಸೀಮಿತವಾಗಬಾರದು.
ಈ ಒಂದು ಕಾನೂನು ಸೇವಾ ಪ್ರಾಧಿಕಾರದ ಮುಖ್ಯ ಉದ್ದೇಶ ಏನಂದರೆ, ಎಲ್ಲ ಜನರಿಗೆ ಒಂದು ಕಾನೂನಿನ ಅರಿವು ನೆರವನ್ನು ಮೂಡಿಸುವಂಥದ್ದು ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ.
ಸಮಾಜದ ಕಟ್ಟಕಡೆಯ ಗುಂಪಿನವರೆಗೂ ಸಹಾಯ ಮಾಡುವುದು ನಮ್ಮ ಧರ್ಮ.
ಆಮೇಲೆ ಕೆಲವೊಂದಿಷ್ಟು ಜನರಿಗೆ, ಬಡವರಿಗೆ ಅಥವಾ ನಿರ್ಗತಿಕರಿಗೆ ಅಂಥವ್ರಿಗೆಲ್ಲ ಈ ಒಂದು ಕಾನೂನಿನ ಸೇವೆ ಉಪಲಬ್ಧ ಆಗಲಿ, ಅವ್ರಿಗೂ ಸಹ ಎಲ್ಲರಿಗೂ ಸೇವೆ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ನಾವು ಕಾನೂನು ಸೇವಾ ಪ್ರಾಧಿಕಾರವನ್ನು ನಡೆಸ್ತಾ ಇದ್ದೀವಿ.
ಈ ದಿನಾಚರಣೆಯ ಮೂಲಕ ನಾವು ಜನರಲ್ಲಿ ಕಾನೂನು ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದರು. ನ್ಯಾಯವಾದಿ ಮಹಾದೇವ್ ಹತ್ತಿ ನಿರೂಪಿಸಿದರು. ನ್ಯಾಯವಾದಿ ನಾಗರಾಜ್ ದೇಕುನ್ ವಂದಿಸಿದರು. ಕಾರ್ಯಕ್ರಮದಲ್ಲಿ ನ್ಯಾಯವಾದಿಗಳು, ಕಕ್ಷಿದಾರರು ಉಪಸ್ಥಿತರಿದ್ದರು.
ನಿಮಗೆ ಗೊತ್ತಿರ್ಬೋದು, ನಿಮಗೆ ಯಾರ ಹತ್ರ ಹಣ ಕಡಿಮೆ ಇರುತ್ತೆ ಅಥವಾ ನಿಮಗೆ ವಕೀಲರಿಗೆ ಫೀಸ್ ಕೊಡೋಕ್ಕಾಗಲ್ಲ, ಅಂಥವ್ರಿಗೆಲ್ಲ ನಾವು ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಒಬ್ಬರ ಪೆನಲ್ ಅಡ್ವೊಕೇಟ್ ಅಂತ ಮಾಡಿರ್ತೀವಿ.
ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಆಳಂದ್.
ನಮ್ಮಲ್ಲಿ ನಾವು ಒಂದಿಷ್ಟು ವಕೀಲರುಗಳನ್ನು ಸೆಲೆಕ್ಷನ್ ಮಾಡಿ ಅವರಿಗೆ ನಮ್ಮ ಪರವಾಗಿ, ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಪರವಾಗಿ ಕೆಲಸ ಮಾಡಿರಿ ಅಂತ ಹೇಳಿ ಅವ್ರಿಗೆ ಕೆಲಸ ವಹಿಸ್ಕೊಟ್ಟಿರ್ತೀವಿ. ನಾವು ಅದರಲ್ಲಿ ಕೆಲವು ಬಡವರಿಗೆ ಅಂದರೆ, ಯಾವ ರೀತಿ ಬಡವರು ಅಂದರೆ, ಇವಾಗ 3 ಲಕ್ಷಕ್ಕಿಂತ ವರಮಾನ ಕಡಿಮೆ ಯಾರ್ದಿರುತ್ತೋ ಅವರು, ಆಮೇಲೆ ಮಹಿಳೆ ಮತ್ತು ಮಕ್ಕಳು. ಮಹಿಳೆಯರಿಗೆ ವರಮಾನ ಇಷ್ಟು ಇಂತಿಷ್ಟೇ ಇರಬೇಕು ಅಂತಿಲ್ಲ. ಅವ್ರು ಬಡವರು ಇರಲಿ, ಶ್ರೀಮಂತರಿರಲಿ, ಅದು ನಮಗೆ ಸಂಬಂಧ ಇಲ್ಲ. ಆದರೆ ಅವರು ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಏನಾದರೂ ನಮಗೆ ಕಾನೂನಿನ ಸೇವೆ ಅಗತ್ಯ ಇದೆ ಅಂತ ಬಂದರೆ, ಅವ್ರದ್ದೇನಾದರೂ ಕೇಸು ಕೋರ್ಟಲ್ಲಿ ಇದ್ದರೆ, ನಮಗೆ ವಕೀಲರನ್ನ ನೇಮಿಸೋಕ್ಕೆ ಆಗ್ತಾ ಇಲ್ಲ ಅನ್ನೋವಂಥ ಏನಾದರೂ ವಿಚಾರವನ್ನು ಹೊಂದಿದ್ರೆ, ಅವರಿಗೆ ನಾವು ನಮ್ಮ ಒಂದು ಕಾನೂನು ಸೇವಾ ಪ್ರಾಧಿಕಾರದಿಂದ ಅವರಿಗೆ ವಕೀಲರನ್ನ ನೇಮಿಸ್ಕೊಡ್ತೀವಿ. ಆಮೇಲೆ ಏನಾದರೂ ಕಾನೂನಿನ ತಿಳುವಳಿಕೆ ಬೇಕಾಗಿತ್ತು ಅಂದರೆ, ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಒಂದು ಅವರಿಗೆ ತಿಳುವಳಿಕೆ ನೀಡುವಂಥ ವಕೀಲರು ಇದ್ದಾರೆ. ಅವ್ರನ್ನೂ ಸಹ ನಾವು ನೇಮಿಸಿರ್ತೀವಿ. ಅವರಿಗೆ ನೀವು ಫೀ ಕೊಡಬೇಕಾ ಅಂತ ಏನಿಲ್ಲ, ಅವರಿಗೆ ಸರ್ಕಾರವೇ ಫೀ ಕೊಡುತ್ತೆ. ಆದರೆ ಅವರೇನಂತ ಅವರಿಂದ ನೀವು ಕೆಲಸವನ್ನು ತಗೋಬೋದು. ಆ ಥರ ಒಂದು ಕಾನೂನಿನ ವ್ಯವಸ್ಥೆ ಎಲ್ಲರಿಗೂ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಇದು ಒಂದು ಕಾನೂನು ಸೇವಾ ಪ್ರಾಧಿಕಾರ ಕೆಲಸ ಮಾಡುತ್ತೆ. ಅದೇ ರೀತಿ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಿಂದ ಪ್ರತಿ ಒಂದು 3 ತಿಂಗಳಿಗೆ ಒಂದೊಂದು ಸಾರಿ ಲೋಕ ಅದಾಲತ್ ಅಂತ ಮಾಡ್ತೀವಿ. ಲೋಕ ಅದಾಲತ್ ಯಾಕೆ ಮಾಡೋ ಉದ್ದೇಶ ಏನಂತಂದರೆ, ಎಲ್ಲ ಎಲ್ಲ ಕೇಸ್ಗಳು ನಾವು ರಾಜಿ ಮಾಡೋಕ್ಕೆ ಬರಲ್ಲ. ಕೆಲವೊಂದಿಷ್ಟು ಕೇಸ್ಗಳನ್ನು ನಾವು ರಾಜಿ ಸಂಧಾನದ ಮೂಲಕ ಅದನ್ನು ಮುಗಿಸ್ಬೋದು. ಈ ಕೆಲವೊಂದಿಷ್ಟು ಈ ಪಾರ್ಟಿಷನ್ ಕೇಸ್ಗಳಾಗಿರ್ಬೋದು, ಮತ್ತು ಬೇರೆ ಇನ್ಯಾವುದೋ ಹಣಕಾಸಿಂದು ಯಾವುದೋ ಒಂದು ಕೇಸ್ ಆಗಿರ್ಬೋದು, ಅಂಥ ಕೇಸ್ಗಳನ್ನು ನಾವು ರಾಜಿ ಸಂಧಾನದ ಮೂಲಕ ಮಾಡ್ಬೋದು. ಪ್ರತಿ ಸತಿ ನಾವು ಕೋರ್ಟಲ್ಲೇ ಕೇಸ್ ನಡೆಸಿ ಕೋರ್ಟಲ್ಲೇ ಕೇಸ್ ಮುಗಿಬೇಕು ಅನ್ನೋದಾದರೆ ಅದಕ್ಕೆ ಸಮಯ ಭಾಳ ಬೇಕಾಗತ್ತೆ. ಒಂದೇ ವರ್ಷದಲ್ಲಿ ಕೇಸ್ ಮುಗಿಬೋದು, 3 ತಿಂಗಳಲ್ಲಿ ಕೇಸ್ ಮುಗಿಬೋದು, ಅಥವಾ 10 ವರ್ಷ ಆಗ್ಬೋದು, 15 ವರ್ಷ ಆಗ್ಬೋದು. ನಾವು ಅದೇ ಹೇಳಕ್ಕೆ ಬರಲ್ಲ. ಅದರಲ್ಲಿ ಯಾರ್ದು ತಪ್ಪಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ಪಕ್ಷಗಾರ ತಪ್ಪ ಅವ್ರದ್ದು ಹೇಳೋಕ್ಕಾಗಲ್ಲ, ವಕೀಲರ ತಪ್ಪ ಅವ್ರಿಗೂ ಅನ್ನೋಕ್ಕಾಗಲ್ಲ, ನ್ಯಾಯಾಲಯದ ತಪ್ಪ ಅದನ್ನು ಹೇಳೋಕ್ಕಾಗಲ್ಲ. ಸಮಯ ಸಂದರ್ಭ ಅದರ ಯಾವ ರೀತಿ ಆ ಕೇಸ್ ಇರುತ್ತೋ ಅದ್ರ ಪ್ರಕಾರ ಹೋಗುತ್ತೆ. ಆದರೆ ಒಂದು ವೇಳೆ ರಾಜಿ ಸಂಧಾನದ ಮೂಲಕ ನಾವು ಮಾಡ್ಕೊಳ್ಳುವಂಥ ಕೇಸ್ಗಳನ್ನು ನೀವು ಒಂದೇ ದಿನದಲ್ಲಿ ಆ ಕೇಸ್ ಇತ್ಯರ್ಥ ಆಗುವಂಥ ಒಂದು ಅವಕಾಶ ಸಿಗುತ್ತೆ. ಅದಕ್ಕೆ ಕಾನೂನು ಸೇವಾ ಪ್ರಾಧಿಕಾರ ಪ್ರತಿ 3 ತಿಂಗಳಿಗೆ ಈ ಲೋಕ ಅದಾಲತ್ ಅದನ್ನು ಮಾಡುತ್ತೆ. ಆವಾಗ ಪಕ್ಷಗಾರರು ಎಷ್ಟೋ ತಮ್ಮ ಕೇಸ್ಗಳನ್ನು ಪ್ರತಿ ಲೋಕ ಅದಾಲತ್ಗಳಲ್ಲಿ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸ್ಕೊಂಡು ಅದರದ್ದು ಫಲ ತಗೊಂಡಿದ್ದಾರೆ. ಈ ಸರಿನೂ ನಮ್ಮದು ಡಿಸೆಂಬರಲ್ಲಿದೆ, ಮತ್ತು ಲೋಕ ಅದಾಲತ್ ಇದೆ. ಮತ್ತು ನೀವು ಅದರದ್ದು ಪ್ರಯೋಜನ ಪಡ್ಕೊಳ್ಳಿ. ಆಮೇಲೆ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ಬಗ್ಗೆ ನಿಮಗೆ ಪ್ರತಿ ಸತಿ ನಾವು ಒಂದೊಂದು ಪ್ರೋಗ್ರಾಮ್ ಮಾಡ್ತೀವಿ. ಈ ಒಂದು ಕಾನೂನು ಸೇವಾ ಪ್ರಾಧಿಕಾರದ ಪ್ರಕಾರ ಇವತ್ತು ಯಾವ ಥರ ನಾವು ಈ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ, ಪ್ರತಿ ತಿಂಗಳಿಗೆ ಒಂದು 2-3 ಪ್ರೋಗ್ರಾಮ್ಗಳನ್ನು ಮಾಡ್ತೀವಿ. ಇದರಿಂದ ಕಾನೂನಿನ ಬಗ್ಗೆ ಜನರಿಗೆ ಅರಿವು ನೀಡಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶದಿಂದ ಈ ರೀತಿ ಪ್ರತಿಯೊಂದು ಪ್ರೋಗ್ರಾಮ್ ಪ್ರಕಾರ ನಾವು ಏನು ಜನರಿಗೆ, ಪಕ್ಷಗಾರರಿಗೆ ಏನು ಕಾನೂನಿನ ಅರಿವು ಕೊಡ್ತೀವಿ, ಅದರ ಸದುಪಯೋಗ ತಗೊಂಡು ಈ ಕಾನೂನು ಸೇವಾ ದಿನಾಚರಣೆ ಒಂದು ಪ್ರಾಮುಖ್ಯತೆ ಎಲ್ಲರಿಗೂ ತಿಳ್ಕೊಳ್ಳುವಂಥದ್ದಾಗಲಿ ಅಂತ ಹೇಳಿ ನನಗೆ ಇಷ್ಟೊತ್ತು ತನಕ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಕಾನೂನು ಸೇವಾ ಪ್ರಾಧಿಕಾರದ
ಹಾಗೆ Justice end of the state ಅಂತ ಒಂದು ಮಾತಿದೆ. ಅಂದರೆ ರಾಜ್ಯದ ಮುಖ್ಯವಾದಂಥ ಉದ್ದೇಶ ಏನು ಅಂತಂದರೆ ನ್ಯಾಯವನ್ನು ಒದಗಿಸಿಕೊಡುವುದು. ಆ ಪರಿಕಲ್ಪನೆ ಮುಂದುವರೆದ ಸುಧಾರಣೆ ಆಗಿ ಕಲ್ಯಾಣ ರಾಜ್ಯ, ನ್ಯಾಯದ ಜೊತೆ ಜೊತೆಗೆ ಕಲ್ಯಾಣ ರಾಜ್ಯವನ್ನು ಮಾಡ್ಬೇಕನ್ನೋ ಕೂಡ ಉದ್ದೇಶ ಇದೆ. ಕಲ್ಯಾಣ ರಾಜ್ಯ ಅಂದರೆ ಏನು ಅಂತಂದರೆ ಸರ್ಕಾರದ ಸಂಪನ್ಮೂಲ ಎಲ್ಲರಿಗೂ ಸಿಗಬೇಕು, ಎಲ್ಲರೇನಪ್ಪ ಸುಖವಾಗಿ ಬದುಕಬೇಕು, ಅಂಥದ್ದು ಕೆಲಸ ಸರ್ಕಾರ ಮಾಡಬೇಕು ಅಂದ್ರೆ ಈಗ ಮುಂದಿನ ಏನಪ್ಪ ಅನ್ಬೇಕಂದ್ರೆ ರಾಜ್ಯದ ಮುಖ್ಯವಾದಂಥ ಒಂದು ಕರ್ತವ್ಯ ಇದೆ. ಅದಕ್ಕಿಂತ ಪೂರ್ವದಲ್ಲಿ ಬದುಕ್ತಾರೋ ಸಾಯ್ತಾರೋ ಗೊತ್ತಿಲ್ಲ, ಆದರೆ ಅವ್ರಿಗೆ ಏನಪ್ಪ ನ್ಯಾಯ ಒದಗಿಸ್ಬೇಕು ಅಂದ್ರೆ ಬೇರೆಯವರಿಂದ ಅವ್ರ ಮೇಲೆ ಅನ್ಯಾಯ ಆಗಬಾರ್ದು ಅನ್ನಕ್ಕಂಥ ಉದ್ದೇಶ ಇತ್ತು. ಇವು ಎರಡೂ ಕೂಡ ಏನಪ್ಪ ನಮಗೆ ಸೇರಿಕೊಂಡು ಈ ಸಂವಿಧಾನದಲ್ಲಿ ಇದೆ. ಹೀಗಾಗಿ ವಿಶೇಷವಾಗಿ ಇವತ್ತು ನಾವು ನೆನಪು ಮಾಡಬೇಕು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು VR Krishna Iyer ಅನ್ನಕ್ಕಂಥವ್ರು ಏನಪ್ಪ ಅನ್ಬೇಕಂದ್ರೆ ಅವರು ಒಂದು ಮಹತ್ವವಾದಂಥ ಹೆಜ್ಜೆ ಇಟ್ಟಿದ್ರು. ಏನು ಇಟ್ಟಿದ್ರು ಅಂತಂದರೆ, ಈ ದೇಶದಲ್ಲಿ ಸಾಮಾನ್ಯ ಜನರ ಮನಸ್ಸಿನಲ್ಲಿ ಏನಿದೆ ಅಂತಂದರೆ, ಯಾರ ಬಲ ಹಣ ಇದೆಯೋ ಅಂಥವ್ರಿಗೆ ಮಾತ್ರ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದ ಎನ್ನಕ್ಕಂಥ ಜನರಲ್ಲಿ ಏನಪ್ಪ ಅನ್ಬೇಕಂದ್ರೆ ಈ ಭಾವನೆ ಇದೆ. ಅದನ್ನು ಹೋಗಲಾಡಿಸಬೇಕು. ಬಡವನಿರಲಿ, ಶ್ರೀಮಂತನಿರಲಿ, ಗುಡ್ಡಿರಲಿ, ಕುಳ್ಳಿರಲಿ, ಊಚಿರಲಿ, ಕೆಂಚನವಿರಲಿ, ಖರಾಗಿರಲಿ, ಮಹಿಳೆ ಇರಲಿ, ಮಗು ಇರಲಿ, ಯಾರೇ ಇರಲಿ, ಅವ್ರಿಗೆ ಸಮಾನವಾದಂಥ ಏನಪ್ಪ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನಕ್ಕಂಥ ಏನಪ್ಪ ಅನ್ಬೇಕಂದ್ರೆ ಮೊದಲು ಅವರು ತಮ್ಮ ಏನಪ್ಪ ಅನ್ಬೇಕಂದ್ರೆ ಒಂದು ಸಿದ್ಧಾಂತದಲ್ಲಿ ಪ್ರತಿಪಾದನೆ ಮಾಡಿದ್ರು. ಮಾಡೋರು ಏನು ಹೇಳ್ತಾರೆ ಅಂದರೆ, ಜಸ್ಟಿಸ್ ಇದ್ದಾಗ ಯಾವನೇ ಒಬ್ಬ ವ್ಯಕ್ತಿ ತೊಂದರೆಗೆ ಒಳಗಾದವನು, ಅನ್ಯಾಯಕ್ಕೆ ಒಳಗಾದವನು, ಅಂಥ ವ್ಯಕ್ತಿ ಒಂದು ಲೆಟರ ಒಂದು ಏನಪ್ಪ ಅನ್ಬೇಕಂದ್ರೆ ಅವ ಕಾರ್ಡ್ ಲಿಪಾಪ ಇದ್ದಲ್ಲ ಪೋಸ್ಟ್ಲಿಂದ, ಅದನ್ನು ಬರೆದು ನನಗೆ ಈ ಥರದ ತೊಂದರೆ ಇದೆ, ನ್ಯಾಯದಿಂದ ವಂಚಿತ ಆಗಿದ್ದೇನೆ ಪತ್ರ ಬರೆದಿದ್ರು ಕೂಡ ನ್ಯಾಯಾಲಯಗಳು ಅದನ್ನೇನಪ್ಪ ಅನ್ಬೇಕಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಅಂತ ಪರಿಗಣನೆ ಮಾಡಿ ಅದನ್ನೇನಪ್ಪ ಅನ್ಬೇಕಂದ್ರೆ ಆ ಅನ್ಯಾಯಕ್ಕೊಳಗಂಥ ವ್ಯಕ್ತಿಗೆ ನ್ಯಾಯವನ್ನು ಕೊಡಿಸುವಂಥ ಪ್ರಯತ್ನ ಈ ಏನಪ್ಪ ಅನ್ಬೇಕು ನ್ಯಾಯಾಲಯಗಳು ಮಾಡಬೇಕು ಅನ್ನಕ್ಕಂಥದ್ದು ಮೊಟ್ಟ ಮೊದಲ ಟೈಮಿಗೆ ಪ್ರತಿಪಾದನೆ ಮಾಡಿದರು. ಹೀಗಾಗಿ ಅವರ ಒಂದು ಪ್ರಯತ್ನದಿಂದ 1987ರಲ್ಲಿ ಈ ಭಾರತ ದೇಶದಲ್ಲಿ ಒಂದು ಕಾನೂನು ಏನಪ್ಪ ಅನ್ಬೇಕಂದ್ರೆ ತೆಗೆದರು. ಅದು ಯಾವ್ದು ಕಾನೂನು ಅಂತಂದ್ರೆ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂಥೇಳಿ. ಅದು ತಂದಿದ್ರು ಕೂಡ ಇಮಿಡಿಯೇಟ್ಲಿ ಜಾರಿಗೆ ಆಗಲಿಲ್ಲ, ಆಗಿಂದಾಗೆ ಜಾರಿಗೆ ಬಂದಿಲ್ಲ. ಈಗ ತಾನೇ ನಮ್ಮ ಮೇಡಮ್ ಅವರು ಹೇಳಿದಾಗೆ ಎಲ್ಲ ರಾಜ್ಯಗಳಲ್ಲಿ, ಕೆಲವೊಂದು ರಾಜ್ಯಗಳು ಕೂಡ ಆಗಲಿಲ್ಲ, ಎಲ್ಲ ರಾಜ್ಯದಲ್ಲಿ ಮತ್ತು ಕರ್ನಾಟಕದಲ್ಲಿ 9ನೇ ನವೆಂಬರ್ 1995ರಲ್ಲಿ ಏನಪ್ಪ ಅನ್ಬೇಕಂದ್ರೆ ಸರ್ಕಾರ ಅದನ್ನೇನಪ್ಪ ಅನ್ಬೇಕು ಜಾರಿಗೊಳಿಸಿದೆ. ಆ ಒಂದು ನೆನಪಿಗಾಗಿ, ಆ ದಿನದ ಸ್ಮರಣಾರ್ಥಕವಾಗಿ ಪ್ರತಿ ವರ್ಷ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದರೆ ಈ ಕಾನೂನು ಸೇವೆಗಳ ಅಧಿಕಾರದ ದಿನಾಚರಣೆ ಏನಪ್ಪ ಅನ್ಬೇಕು ಮಾಡ್ತೇವೆ. ಇವತ್ತಿನ ದಿನದ ಮುಖ್ಯವಾದಂಥ ಉದ್ದೇಶ ಏನು ಅಂತಂದರೆ ಹಲವಾರು ಕಾನೂನುಗಳನ್ನು ನಮಗೋಸ್ಕರ ಇವೆ.
ಸಾಮಾನ್ಯ ಜನರಿಗಾಗಿ ಕಾನೂನುಗಳನ್ನು ಮಾಡಲಾಗಿದೆ. ಆದರೆ ಆ ಕಾನೂನುಗಳೇನಪ್ಪ ಅನ್ಬೇಕಂದ್ರೆ ಭಾಳ ಮಂದಿ ಏನಪ್ಪ ಓದ್ತಾ ಇಲ್ಲ. ಓದೋ ಮನಸ್ಸಿದ್ದರೂ ಕೂಡ ಏನಪ್ಪ ಓದಕ್ಕೆ ಏನಪ್ಪ ಅನ್ಬೇಕು ಭಾಳ ಜನ ಇಲ್ಲ. ನಮ್ಮಲ್ಲಿ ಏನಪ್ಪ ಅನ್ಬೇಕು ಕಲಿಸೋ ಜನ ಕಡಿಮೆ ಇದ್ದಾರೆ. ಹೀಗಾಗಿ ಏನಪ್ಪ ಅನ್ಬೇಕಂದ್ರೆ ಈ ಕಾನೂನಿನ ಒಂದು ವಿದ್ಯಾ ಪ್ರಸಾರ ಆಗಬೇಕು. ಕಾನೂನಿನಲ್ಲಿ ನಮ್ಮ ಹಕ್ಕುಗಳು ಏನಿವೆ, ಕರ್ತವ್ಯಗಳೇನಿವೆ, ಇದನ್ನು ತಿಳ್ಕೊಳ್ಬೇಕು. ಅಷ್ಟೇ ಅಲ್ಲ, ಅದನ್ನು ನಾವು ಹ್ಯಾಂಗೆ ಪಡ್ಕೋಬೇಕು ಅನ್ನಕ್ಕಂಥದ್ದು ಕೂಡ ಇಂಥ ಕಾರ್ಯಕ್ರಮಗಳ ಮೂಲಕವಾಗಿ ಏನಪ್ಪ ಅನ್ಬೇಕು ಹೇಳಬೇಕು ಅಂಥೇಳಿ ಈ ಕಾರ್ಯಕ್ರಮದ ಉದ್ದೇಶ. ಅದಕ್ಕಾಗಿ ಈ ಕೃಷ್ಣ ಅಯ್ಯರ್ ಏನಪ್ಪ ಅನ್ಬೇಕಂದ್ರೆ ಈಗ ಹೇಳಿದ್ರಲ್ಲ, ಅದು ಪಾರ್ಲಿಮೆಂಟ್ದವರು ಕೂಡ ಏನು ಮಾಡಿದ್ದಾರೆ ಅಂತಂದರೆ ಭಾರತ ಸಂವಿಧಾನಕ್ಕೆ ಒಂದು ತಿದ್ದುಪಡಿ ತಂದು ಅದರಲ್ಲಿ ಒಂದು ಈ ನಾಲ್ಕನೇ ಭಾಗ, ಸಂವಿಧಾನದ ನಾಲ್ಕನೇ ಭಾಗದಲ್ಲಿ 39ನೇ ಆರ್ಟಿಕಲ್ ಎ ಅನ್ನಕ್ಕಂಥದ್ದು ಸೇರಿಸಿ ಈ ದೇಶದಲ್ಲಿ ಎಲ್ಲರಿಗೇನಪ್ಪ ಅನ್ಬೇಕು ನ್ಯಾಯ ಸಿಗಬೇಕು, ಬಡವ ಅನ್ನುವ ಕಾರಣಕ್ಕಾಗಿ ನ್ಯಾಯದಿಂದ ವಂಚಿತ ಆಗಬಾರ್ದು ಅಂತೇಳಿ ಸಂವಿಧಾನ ಕೂಡ ತಿದ್ದುಪಡಿ ತಂದಿದ್ದಾರೆ. ಹೀಗಾಗಿ ಅಂಥ ಒಂದು ಕಾನೂನಲ್ಲಿ ಈಗ ತಾನೇ ನಮ್ಮ ಮೇಡಮ್ ಅವರು ಹೇಳ್ದಂಗೆ ಈ ಮೂರು ಥರದ ಏನಪ್ಪ ಅನ್ಬೇಕಂದ್ರೆ ಪ್ರಾಧಿಕಾರಗಳನ್ನು ರಚಿಸಿದ್ದಾರೆ. ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ, ಅಲ್ಲಿ ಭಾರತ ಸರ್ಕಾರದ ಏನಪ್ಪ ಅನ್ಬೇಕು ರಾಷ್ಟ್ರೀಯ ಪ್ರಾಧಿಕಾರ, ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಮಾಡಿದ್ದಾರೆ. ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರಗಳು ಅವುಗಳೇನಪ್ಪ ಅನ್ಬೇಕಂದ್ರೆ ರಾಜ್ಯದ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ ಮಾಡಿದ್ದಾರೆ. ಜಿಲ್ಲಾ ಮಟ್ಟದಲ್ಲೂ ಕೂಡ ಅದೇ ರೀತಿ ಮಾಡಿದ್ದಾರೆ. ಹೀಗಾಗಿ ತಾಲೂಕಾ ಮಟ್ಟದಲ್ಲಿ ಕೂಡ ಇಲ್ಲಿ ಸಮಿತಿ ಏನಪ್ಪ ಅನ್ಬೇಕಂದ್ರೆ ರಚನೆ ಮಾಡಿದ್ದಾರೆ. ಈಗ ನಮ್ಮಲ್ಲಿ ಮಹಿಳೆ ಇರ್ಬೋದು, ಮಗು ಇರ್ಬೋದು, ಅಥವಾ ಕೋಮಗಳಿಗೆ ವಂಚಿತ ಆಗಿರ್ಬೋದು, ಕಾರ್ಖಾನೆಗಳಲ್ಲಿ ತೊಂದರೆ ಒಳಗಂತ ಮಗು ಆಗಿರ್ಬೋದು, ಚೆಕ್ ಬೌನ್ಸ್ ಕೇಸ್ ಆಗಿರ್ಬೋದು, ಮತ್ತು ಬ್ಯಾಂಕಿಗೆ ಸಂಬಂಧಪಟ್ಟಂಥದ್ದು ಸ್ಥಳೀಯ ಸರ್ಕಾರದಲ್ಲಿ ಏನು ಟ್ಯಾಕ್ಸ್ ಇದೆಯೋ ಅಥವಾ ಸ್ಥಳೀಯ ಸರ್ಕಾರದಲ್ಲಿ ಏನು ಸಮಸ್ಯೆಗಳಿವೆ ಅಂಥವೆಲ್ಲ ಏನಪ್ಪ ಅನ್ಬೇಕಂದ್ರೆ ಆಯಾ ಪ್ರದೇಶದಲ್ಲಿ ಆಯಾ ತಾಲೂಕು ಮಟ್ಟದಲ್ಲಿ ಸಮಿತಿಗಳನ್ನು ರಚನೆ ಮಾಡಿ ಆ ಸಮಿತಿಯಲ್ಲಿ ಒಂದು ಅರ್ಜಿಯನ್ನು ಕೊಟ್ಟಿದ್ರೆ ಅಲ್ಲೇನಿದೆ ಅಂತಂದರೆ ನಮ್ಮ ಮೇಡಮ್ ಅವರು ಅಂದರೆ JMFC ಕೋರ್ಟಿನ ಏನಪ್ಪ ಅನ್ಬೇಕಂದ್ರೆ ನ್ಯಾಯಾಧೀಶರವರು ಅದಕ್ಕೆ ಕಾರ್ಯದರ್ಶಿ ಆಗಿರ್ತಾರೆ ಮತ್ತು ಸೀನಿಯರ್ ಡಿವಿಷನ್ ಸಾಹೇಬರು, ಜಡ್ಜ್ ಸಾಹೇಬರು ಅವರ ಅಧ್ಯಕ್ಷರಾಗಿರ್ತಾರೆ. ಅಂತ ಏನಪ್ಪ ಅನ್ಬೇಕಂದ್ರೆ ಅರ್ಜಿ ತೆಗೆದುಕೊಂಡು ಅಲ್ಲೇನಿದೆ ಇದು ಸೂಕ್ತವಿದೆಯೋ ಅಥವಾ ಇಲ್ಲೋ ಅಂಥೇಳಿ ಅದ್ರ ಮೇಲೆ ನಿರ್ಣಯ ತೆಗೆದುಕೊಂಡು ಸರ್ಕಾರದ ಖರ್ಚದಲ್ಲಿ ತಮ್ಮದೇ ಆದಂಥ ಒಬ್ಬ ನುರಿತ ವಕೀಲರನ್ನು ನೇಮಕ ಮಾಡ್ತಾರೆ. ಅದಕ್ಕೆ ಯಾವುದೇ ಏನಪ್ಪ ಅನ್ಬೇಕಂದ್ರೆ ಫೀಸ್ ಕೊಡಬೇಕಾಗಿಲ್ಲ. ಅದಕ್ಕಾಗಿ ಅಂಥ ಸಮಸ್ಯೆ ಇದ್ದವರು ನೀವೇನಪ್ಪ ಅನ್ಬೇಕಂದ್ರೆ ಮುಂದೆ ಬಂದು ಕೊಟ್ಟಿದ್ರೆ ಒಣ ನ್ಯಾಯಾಲಯ ಅಷ್ಟೇ ಅಲ್ಲ, ತಹಶೀಲ್ ಇರ್ಬೋದು, ಬೇರೆ ಬೇರೆ ತಾಲೂಕು ಮಟ್ಟದಲ್ಲಿ ಆಫೀಸದಲ್ಲಿ ಕೂಡ ಏನು ತೊಂದರೆ ಇದ್ದಿದ್ರೆ ಅದು ಸಲಹೆ ಕೊಡೋಕ್ಕೆ ಸೂಕ್ತವಾದಂಥ ವ್ಯವಸ್ಥೆ ಈ ಕಾನೂನು ಅಡಿಯಲ್ಲಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಹೈಕೋರ್ಟ್ ನ್ಯಾಯಾಲಯದ ಮಟ್ಟದಲ್ಲಿ ಮತ್ತು ಸುಪ್ರೀಂ ಕೋರ್ಟದಲ್ಲಿ ಕೂಡ ಏನಪ್ಪ ಅನ್ಬೇಕಂದ್ರೆ ಅವಕಾಶ ಇದೆ. ಇತ್ತೀಚೆಗೆ ಏನು ಮಾಡಿದ್ದಾರೆ ಅಂತಂದ್ರೆ ಅಲ್ಲಿಗೆ ಏನಪ್ಪ ಅನ್ಬೇಕು ಹ್ಯಾಂಗೆ ಹೋಗೋದು ಅಂತ ಹೇಳಿ ಪ್ರಶ್ನೆ ಬರ್ತದೆ, ಸಮಸ್ಯೆ ಬರ್ತದೆ. ಅದಕ್ಕಾಗಿ ನಾವೇನಪ್ಪ ಅನ್ಬೇಕಂದ್ರೆ ಅವ್ರದ್ದು ಆನ್ಲೈನ್ ಮೇಲೆ ಕೂಡ ನಾವು ಅರ್ಜಿ ಏನಪ್ಪ ಅನ್ಬೇಕಂದ್ರೆ ಹಾಕ್ಬೋದು.
ಅದಕ್ಕಾಗಿ ಈಗ ತಾನೇ ಹೇಳ್ದಂಗೆ ಎಷ್ಟಿರಬೇಕು ಅವ್ರ ಆದಾಯ ಅಂತಂದರೆ, ಪ್ರಥಮ ಏನು 1990ರಲ್ಲಿ, 95ರಲ್ಲಿ ಈ ಕಾನೂನು ಜಾರಿಗೆ ಬಂತು. 1 ಲಕ್ಷವರೆಗೆ ಏನಪ್ಪ ಅನ್ಬೇಕು ಯಾರ ವಾರ್ಷಿಕ ಆದಾಯ ಇದೆಯೋ ಅಂಥವ್ರಿಗೆ ಉಚಿತವಾದಂಥ ಈ ಸೇವೆ ಒದಗಿಸ್ಕೊಡ್ಬೇಕು ಅನ್ನಕ್ಕಂಥದ್ದಿತ್ತು. ಆದರೆ ಇತ್ತೀಚೆಗೆ ಏನಪ್ಪ ಅನ್ಬೇಕಂದ್ರೆ ಸರ್ಕಾರ ಹೆಚ್ಚಿಗೆ ಮಾಡಿದ್ದಾರೆ. ಈ 3 ಲಕ್ಷದವರೆಗೆ ಏನಪ್ಪ ಅನ್ಬೇಕಂದ್ರೆ ಆದಾಯ ಇದ್ದವ್ರು ಏನಪ್ಪ ಅನ್ಬೇಕಂದ್ರೆ ಅರ್ಜಿ ಹಾಕ್ಬೋದು ಅಂತಿದೆ. ಅಲ್ಲದೆ ಸುಪ್ರೀಂ ಕೋರ್ಟಿಗೆ ಸಂಬಂಧಪಟ್ಟಂತೆ 5 ಲಕ್ಷವರೆಗೆ ಏನು ಅವರ ಆದಾಯ ಇರ್ತದೆಯೋ ಅಂಥ ವ್ಯಕ್ತಿ ಕೂಡ ಏನಪ್ಪ ಅನ್ಬೇಕು ಅರ್ಜಿ ಹಾಕಿ ಅಲ್ಲಿ ಏನಪ್ಪ ಅನ್ಬೇಕಂದ್ರೆ ಮುಕ್ತವಾಗಿ ಉಚಿತವಾಗಿ ಯಾವುದೇ ಫೀಸ್ ಕೊಡ್ಲಾರ್ದೇ ತಮ್ಮದಿನ ಪ್ರಕರಣ ಅಲ್ಲಿ ಏನಪ್ಪ ನಡೆಸಲಿಕ್ಕೆ ಅವಕಾಶ ಇದೆ. ಅದಕ್ಕಾಗಿ ಇದು ಮುಖ್ಯವಾದಂಥ ಮೂರು ಉದ್ದೇಶಗಳಿವೆ. ಏನಿವೆ ಅಂದರೆ ಕಾನೂನಿನ ವಿದ್ಯೆ ಅಂದರೆ ಅರಿವನ್ನು ಏನಪ್ಪ ಅನ್ಬೇಕಂದ್ರೆ ಮೂಡಿಸುವುದು. ಯಾಕಂದ್ರೆ ನಮಗೆ ಖೂನಾನೇ ಇಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ನಮಗೆ ಖೂನ ಇದ್ದಿದ್ರೆ, ಗೊತ್ತಿದ್ದರೆ ನಾವೇನಪ್ಪ ಅನ್ಬೇಕಂದ್ರೆ ಆ ಸೌಲಭ್ಯ ಏನಪ್ಪ ಅನ್ಬೇಕಂದ್ರೆ ಪಡಿಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಹಲವಾರು ಕಾನೂನುಗಳಲ್ಲಿ ಏನೆಲ್ಲ ಸೌಲಭ್ಯಗಳಿವೆ ಸಾಮಾನ್ಯ ಜನರಿಗೆ, ಅದನ್ನು ತಾವು ತಿಳಿದಾಗೆ ಮಾತ್ರ ಏನಪ್ಪ ಅನ್ಬೇಕಂದ್ರೆ ಮುಂದೆ ನೀವು ಹಕ್ಕನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ತಮ್ಮ ಹಕ್ಕುಗಳು ಏನು ಅಂತ ಅನ್ನುವುದೇನಪ್ಪ ಅನ್ಬೇಕು ತಿಳ್ಕೊಬೇಕು. ಅದಕ್ಕಾಗಿ ಈಗ ಉದಾಹರಣೆ ಹೇಳಿದೆವು ಅಂದರೆ ಇತ್ತೀಚೆಗೆ ಮಹಿಳೆಯರಿಗೆ ಹಿಂದೂ ಲಾದಲ್ಲಿ ಮಹಿಳೆಯರಿಗೆ ಸಮಾನವಾದಂಥ ಹಕ್ಕಿನ ಒಂದು ಅವಕಾಶ ಕೊಡಲಾಗಿದೆ. ಅದಕ್ಕೆ ಭಾಳಷ್ಟು ಏನಪ್ಪ ಅನ್ಬೇಕಂದ್ರೆ ಮಹಿಳೆಯರಿಗೆ ಗೊತ್ತಿಲ್ಲ. ಹೀಗಾಗಿ ಅಣ್ಣತಮ್ಮರು ಏನು ಮಾಡ್ತಾರೆ ಅಂತಂದರೆ, ಮದುವೆ ಆಗಿಬಿಟ್ಟಿದೆ, ಮುಗಿದೋಯ್ತು, ಗಂಡಗೆ ಸಂಬಂಧ ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ಆಕೆಗೆ ಏನಪ್ಪ ಅನ್ಬೇಕಂದ್ರೆ ಬೆಲೆ ಕೊಡೋದಿಲ್ಲ, ಗೌರವ ಕೊಡೋದಿಲ್ಲ, ಕರೆಯೋದಿಲ್ಲ, ಈ ಥರ ಏನಪ್ಪ ಅನ್ಬೇಕಂದ್ರೆ ಮಾಡ್ತಾರೆ. ಆದರೆ ಒಂದು ವೇಳೆ ಅವಳು ನನ್ನ ಹಕ್ಕು ಬೇಕು, ನನಗೆ ಪಾಲ ಬೇಕು, ನಮ್ಮ ತಾಯಿ ತಂದೆ ಪ್ರಾಪರ್ಟಿದಲ್ಲಿ, ಮುತ್ತಿನ ಪ್ರಾಪರ್ಟಿ, ಹಿರಿಯರ ಪ್ರಾಪರ್ಟಿದಾಗ ನನಗೆ ಹಕ್ಕು ಬೇಕಂದಾಗ ಅಲ್ಲಿ ಏನಪ್ಪ ಅನ್ಬೇಕಂದ್ರೆ ಕೊಡಬೇಕಾಗ್ತದೆ, ಒಲ್ಲಂಬಪ್ಲೆ ಇಲ್ಲ. ಹೀಗಾಗಿ ಇಂಥವು ಏನಪ್ಪ ಅನ್ಬೇಕಂದ್ರೆ ನಿಯಮಗಳು ಹಲವಾರು ಕಾನೂನುಗಳಿವೆ. ಹೀಗಾಗಿ ಇದ್ರ ಬಗ್ಗೆದಾಗ ಏನಪ್ಪ ಅನ್ಬೇಕಂದ್ರೆ ತಿಳಿದುಕೊಳ್ಳೋಕ್ಕೆ ಅವಕಾಶ ಇದೆ. ತಾವೇನಪ್ಪ ಅನ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಅರ್ಜಿ ಹಾಕಬೇಕು. ಅಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಅಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಏನಪ್ಪ ಅನ್ಬೇಕಂದ್ರೆ ಕೊಡಬೇಕಾಗಿಲ್ಲ. ಅಲ್ಲಿ ಬರೇ ಒಂದು ಅಫಿಡವಿಟ್, ಒಂದು ಪ್ರಮಾಣ ಪತ್ರ ಸಲ್ಲಿಸಿ, ನಾನು ಇಂಥ ಪಂಗಡಕ್ಕೆ ಸೇರಿದ್ದೇನೆ, ನಾ ತೊಂದರೆ ಒಳಗ ಆಗ್ತಾ ಇದ್ದೀನಿ ಅಥವಾ ನಂಗೆ ಸಮಸ್ಯೆ ಬರ್ತಾ ಇದೆ ಅಂತ ಹೇಳಿ ಏನಪ್ಪ ಅನ್ಬೇಕು ಕೇಳ್ಬೋದು. ಈಗಾಗಲೇ ಪ್ರಕರಣಗಳು ನ್ಯಾಯಾಲಯದಲ್ಲಿ ಅವು ಇತ್ಯರ್ಥದಲ್ಲಿದ್ದಾಗ ಅಂಥವು ಕೂಡ ಏನಪ್ಪ ಅನ್ಬೇಕಂದ್ರೆ ಎದುರುಗಾರರು ಯಾವುದೇ ಪಕ್ಷಗಾರರು ಬಂದು ನಮ್ದು ಇಂಥ ಸಮಸ್ಯೆ ಇದೆ, ನಾವು ಏನು ಮಾಡಬೇಕು ಅಂತ ಕೇಸಿಂದ ಏನಪ್ಪ ಅನ್ಬೇಕು, ನೀವು ಒಂದು ವೇಳೆ ಅರ್ಜಿ ಹಾಕಿದರೆ ಅಲ್ಲಿ ಒಬ್ಬ ವಕೀಲರನ್ನು ಏನಪ್ಪ ಅನ್ಬೇಕು ನೇಮಕ ಮಾಡಿ ತಮಗೆ ಏನು ಮಾಡಬೇಕು ಅಂತ ಅನ್ನಕ್ಕಂಥ ಸಲಹೆಯನ್ನು ಕೊಡ್ತಾರೆ. ಜೊತೆ ಜೊತೆಗೆ ಈಗ ಸಾಮಾನ್ಯ ಸಣ್ಣ ಸಣ್ಣ ಇವೆ, ನಿಮ್ಮ ಮಕ್ಕಳದ್ದು ಏನಪ್ಪ ಅನ್ಬೇಕು ಬರ್ತ್ ಸರ್ಟಿಫಿಕೇಟ್ ತೆಗೆದಿದೆ, ಇದಕ್ಕೆ ಸಂಬಂಧಪಟ್ಟಂಥ ನನ್ನ ಮಗನ ಬರ್ತ್ ಸರ್ಟಿಫಿಕೇಟ್ ತೆಗೆದಿಲ್ಲ, ಅದಕ್ಕಾಗಿ ಇದು ಯಾವ ಪ್ರಕಾರವಾಗಿ ನಾನು ಏನಪ್ಪ ಅನ್ಬೇಕಂದ್ರೆ ಪರಿಕ್ರಿಯೆ ಮಾಡಬೇಕು, ಯಾವ ಪ್ರಕಾರನ ಪಡಿಬೇಕು ಅಂತ ಕೇಳಕ್ಕೆ ಏನಪ್ಪ ಅನ್ಬೇಕು ಅರ್ಜಿ ಹಾಕ್ಬೋದು. ರೇಷನ್ ಕಾರ್ಡ್ ಹ್ಯಾಂಗೆ ಪಡಿಬೇಕು ಅಂತ ಹೇಳಿ ಕೇಳ್ಬೋದು. ಅಥವಾ ವೃದ್ಧಾಪ್ಯ ಪೆನ್ಷನ್ ಏನಪ್ಪ ಅನ್ಬೇಕು ತೆಗೆದುಕೊಳ್ಳೋ ಹ್ಯಾಂಗೆ ಕೊಡಬೇಕು ಅನ್ನಕ್ಕಂಥದ್ದು ಕೂಡ ಅರ್ಜಿ ಏನಪ್ಪ ಅನ್ಬೇಕು ಹಾಕ್ಲಿಕ್ಕೆ ಅವಕಾಶ ಇದೆ. ಹೀಗಾಗಿ ತಾವೇನಪ್ಪ ಅನ್ಬೇಕಂದ್ರೆ ಹಾಕಿದರೆ ಅಂಥ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಒಬ್ಬ ಪೆನಲ್ ಅಡ್ವೊಕೇಟ್ ಅಂತ ಆಲ್ರೆಡಿ ಈಗಾಗಲೇ ಎಲ್ಲ ನ್ಯಾಯಾಲಯಗಳಲ್ಲಿ ನೇಮಕ ಮಾಡಿದಾರೆ. ಅವ್ರ ಕಡೆ ಆ ಅರ್ಜಿಯನ್ನು ಏನಪ್ಪ ಅನ್ಬೇಕಂದ್ರೆ ಕಳಿಸಿ ಇವ್ರಿಗೆ ಏನಪ್ಪ ಅನ್ಬೇಕು ಸೂಕ್ತವಾದಂಥ ಕಾನೂನಿನ ಸಲಹೆಯನ್ನು ಕೊಡಲಿಕ್ಕೆ ಅವಕಾಶ ಇದೆ. ಸಲಹೆ ಅಷ್ಟೇ ಅಲ್ಲ, ಅಲ್ಲಿ ಏನಪ್ಪ ಅನ್ಬೇಕಂದ್ರೆ ನಿಮ್ಗೆ ಸಹಾಯ ಕೂಡ ಏನಪ್ಪ ಮಾಡ್ತಾರೆ. ಈಗ ಏನೋ ಒಂದು ತಹಶೀಲ್ದಾಗ ಏನಪ್ಪ ನಿಮ್ಮ ಪಾಣಿ ಪತ್ರಿಕೆ ಬಗ್ಗೆದಾಗ ಏನಾರು ತೊಂದರೆ ಇದ್ದಿದ್ರೆ ಅವಾಗ ನನ್ನ ಪಾಣಿ ನನ್ನ ಹೆಸರು ಬೇರೆ ಇದೆ, ಬೇರೆದವನ ಹೆಸರು ಸೇರಿದೆ, ಅಥವಾ ಈ ಪಾಣಿ ಏನಪ್ಪ ಅನ್ಬೇಕಂದ್ರೆ ಅದು ಬದಲಾವಣೆ ಆಗಿದೆ, ಏನೇ ಇದ್ದಿದ್ರೆ ಅಂಥದ್ದು ಕೂಡ ಏನಪ್ಪ ಅನ್ಬೇಕಂದ್ರೆ ನೀವು ಅರ್ಜಿ ಹಾಕಿದ್ರೆ ಸಲಹೆ ಕೊಡ್ತಾರೆ. ಜೊತೆ ಜೊತೆಗೆ ಅಲ್ಲೇನಪ್ಪ ಅನ್ಬೇಕು ಸಮಸ್ಯೆ ಬಗೆಹರಿಸುವಂತೆ ವಕೀಲರು ಏನಪ್ಪ ಅನ್ಬೇಕಂದ್ರೆ ಅಲ್ಲೂ ಕೂಡ ಏನೋ ನೇಮಕ ಮಾಡಿದ್ದಾರೆ. ಬರೀ ನ್ಯಾಯಾಲಯದ ಕಚೇರಿ ಅಷ್ಟೇ ಅಲ್ಲ, ನ್ಯಾಯಾಲಯ ಹೊರತುಪಡಿಸಿ ಇತರ ಕಚೇರಿಗಳು ಸರ್ಕಾರಿ ಇರ್ಬೋದು, ಅರೆ ಸರ್ಕಾರಿ ಇರ್ಬೋದು, ಅಥವಾ ಇತರ ಕಾನೂನು ಅಡಿಯಲ್ಲಿ ಇರುವಂಥ ಕಚೇರಿಗಳು ಇರ್ಬೋದು, ಅಂಥವಕ್ಕೆಲ್ಲಕ್ಕೆ ಏನಪ್ಪ ಅನ್ಬೇಕಂದ್ರೆ ನಿಮ್ಮ ಸಮಸ್ಯೆ ಬಗೆಹರಿಸಲಿಕ್ಕೆ ಅಲ್ಲಿದ್ದಂಥ ನಿಮ್ಮ ತೊಡಕುಗಳೇನಪ್ಪ ದೂರ ಮಾಡಲಿಕ್ಕೆ ಒಂದು ಅವಕಾಶ ಏನಪ್ಪ ಅನ್ಬೇಕಿದೆ. ಅದಲ್ಲದೆ ಲೋಕ ಅದಾಲತ, ಜನತಾ ನ್ಯಾಯಾಲಯಗಳೇನಪ್ಪ ಅನ್ಬೇಕಂದ್ರೆ ಏರ್ಪಾಡು ಮಾಡುವ ಅಧಿಕಾರ ಕಾನೂನಲ್ಲಿದೆ. ಏನು ಜನತಾ ಅದಾಲತ ಅಂತಂದರೆ ನಾವೇನಪ್ಪ ಅನ್ಬೇಕಂದ್ರೆ ಈಗ ನಾವು ಜಡ್ಜ್ ಸಾಮಾನ್ಯವಾಗಿ ಏನು ಕೇಸ್ ನಡೆಸ್ತೇವಲ್ಲ, ಜಡ್ಜರಂತ ಅಂದ್ರೆ ಜಡ್ಜರ ಹ್ಯಾಂಗೆ ಹೋಗ್ಬೇಕು ಅಂತ ನಮ್ಮ ಅಂಜಿಕೆ ಇರ್ತದೆ. ಜನತೆಯ ನ್ಯಾಯಾಲಯದಲ್ಲಿ ಮುಕ್ತವಾಗಿ ನಿಮ್ಮ ವಿಚಾರವನ್ನು ವ್ಯಕ್ತಪಡಿಸಲಿಕ್ಕೆ ಏನಪ್ಪ ಅನ್ಬೇಕಂದ್ರೆ ಅವಕಾಶ ಕೊಟ್ಟಿರ್ತಾರೆ. ಅಲ್ಲೇನಿದೆ ನಿಮ್ಮ ಸಮಸ್ಯೆ ಏನಪ್ಪ ಅನ್ಬೇಕಂದ್ರೆ ಏನೇ ತಿಳ್ಕೊತಾರೆ, ಎದುರಿನವ್ರ ಸಮಸ್ಯೆ ಏನಿದೆ ತಿಳ್ಕೊಳ್ಳೋಕೆ ಅವಕಾಶ ಇದೆ. ಇಬ್ಬರಿಗೆ ಹೊಂದಾಣಿಕೆ ಮಾಡಿ ನಿಮ್ಮದು ಏನಪ್ಪ ಅನ್ಬೇಕಂದ್ರೆ ವೈಮನಸ್ಸನ್ನು ದೂರ ಮಾಡಿ ಒಳ್ಳೆ ರೀತಿಯಿಂದ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಈ ಜನತಾ ನ್ಯಾಯಾಲಯದಲ್ಲಿ ಅವಕಾಶ ಇದೆ.